ಇವರು ದುಡ್ಡು ಕೊಟ್ಬಿಡ್ಲೆ ಮುನಿರತ್ನ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ.
ಅಣ್ಣ ಮುಖ್ಯಮಂತ್ರಿಗಳು, ಅಣ್ಣ ತಾವು ಕೇಳಿಸ್ಕೋಬೇಕು.
ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ರು, ಡೆಲ್ಟಾ ಅವ್ರು ಕೊಟ್ರು.
ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ ಇರುವಂತ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ.
ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಪಾಪ ಅವರು ಏನ್ ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನ್ ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುನಿರತ್ನ ಒಂದ್ಸತಿ ಹೇಳಿದೆ ನಂಗೆ ನೀನು.
ಲ್ಯಾಂಡ್ ಅಕ್ವಿಸಿಷನ್ ಆಗತ್ತೆ, ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸಿಷನ್ ಮಾಡತ್ತೆ.
ಅಲ್ಲ ಈಗ ಮುನ್ನತ್ತು
embassy ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ? ನಾನು ಕೇಳಿರುವಂತ ಪ್ರಶ್ನೆ, ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ, ಮಾಹಿತಿ ನೀಡಿ ಅಂತ ಕೇಳಿದ್ದೀನಿ.
ಓಕೆ.
ಅದಕ್ಕೇನ್ ಕೊಟ್ಟಿದ್ದಾರೆ? ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಜಿಸಲಾಗಿದೆ. ಇದು ಶಾರ್ಟಾಗೆ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು.
ಎರಡನೇ ಪ್ರಶ್ನೆಗೆ ಬರ್ತೀನಿ. ಟೂ ಎ ಮತ್ತು ಟೂ ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದೇ ಅಂತ ಕೇಳಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಏನಂದ್ರೆ, ಟೂ ಎ ಟೂ ಬಿ ಅನ್ನೋಂಥ ಒಂದು ಎರಡು ರೀಚು ಏನು ನಾವು ಡಿ ಪಿ ಆರ್ ಮಾಡ್ತೀವಿ, ಆ ಡಿ ಪಿ ಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ, ನೀವು ಪರಿಶೀಲನೆ ಮಾಡಿದ್ದೀರಾ, ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರ ಏನ್ ಕೊಟ್ಟಿದ್ದಾರೆ? ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಹಲಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ. ಸಭಾಧ್ಯಕ್ಷರೇ, ಒಟ್ಟು ಇದ್ರಲ್ಲಿ ಬರ್ತಾ ಇರೋಂಥದ್ದು ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷರೇ. ಹದಿನೇಳು ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ನು ಪೂರ್ಣವಾಗಿ ನಾನು ಹೇಳ್ಬೇಕು ಅಂದ್ರೆ ಸಮಯ ಆಗತ್ತೆ, ಹಾಗೆ ಶಾರ್ಟಾಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ ಇರುವಂತ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ. ಇಡೀ ನಮ್ಮ ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ ಒಂದರಿಂದ ಒಂದೂವರೆ ಕಿಲೋಮೀಟರ್ ಮಾತ್ರ ಇರೋದು, ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಆದ್ರೆ ವಿಶೇಷವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು Siddaramaiah ಆವತ್ತು ಡಿ ಪಿ ಆರ್ ಅಪ್ರೂವ್ ಮಾಡುವಂತ ಸಂದರ್ಭದಲ್ಲಿ ಈ ಸ್ಟೇಷನ್ ಅನ್ನ ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಅಣ್ಣ ಮುಖ್ಯಮಂತ್ರಿಗಳು, ಅಣ್ಣ ತಾವು ಕೇಳಿಸ್ಕೋಬೇಕು, ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಮಾಡಿದಂತ ಡಿ ಪಿ ಆರ್ ಇದು.
ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತೀರಿ. ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡೋಂಥ ಸಂದರ್ಭದಲ್ಲಿ ಬೆಟ್ಟಹಲಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ. ಇದಕ್ಕೆ ಕಳಿಸ್ಕೊಟ್ಟಿದ್ಯಾರು? ಅಂದಿನ ರಾಜ್ಯ ಸರ್ಕಾರ, ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಕಳಿಸ್ಕೊಟ್ರು. ಇದಾದ ಮೇಲೆ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡ್ಕೊಳ್ತಾನೆ. ಏನಂತ ಮಾಡ್ಕೊಳ್ತಾನೆ? ಬೆಟ್ಟಹಲಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಸ್ವಂತ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಮೆಟ್ರೋ ಅವರು ಸಹ ಒಪ್ಪಿಗೆ ಕೊಡ್ತಾರೆ, ಆಯ್ತು ಮಾಡ್ಕೊಡಿ ಅಂತ.
ಭಾಷಣ ಮಾಡ್ತಾರೆ.
ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ? ಲ್ಯಾಂಡ್ ಅಕ್ವಿಸೇಷನ್ ಆಗತ್ತೆ.
ಅಲ್ಲ, ಈಗ ಮುನಿರತ್ನ ಅವ್ರು ಈಗ ನೀವು ನೋಡಿ, ಆಗ್ಲಿ ಪ್ರಶ್ನೆ ಉತ್ತರ ಕೊಡ್ಲಿ ಈಗ.
ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸೇಷನ್ ಮಾಡತ್ತೆ. ಇರೀರಿ ಸಭಾಧ್ಯಕ್ಷರೇ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ, ಡಿ ಪಿ ಆರ್ ಅಪ್ರೂವ್ ಆಗಿದೆ, ಪ್ರತಿಯೊಂದು ಆದ್ಮೇಲೆ ಇವತ್ತು ನನ್ಗೆ ಉತ್ತರ ಕೊಡ್ತಾರೆ. embassy ಕಂಪನಿಯವನು ಇರೇ ಇರೇ embassy ಕಂಪನಿಯವನು ದುಡ್ಡು ಕೊಟ್ಟಿಲ್ಲ, ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ. ಇದು ನ್ಯಾಯನಾ? embassy ಅವನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ?
ಮಾತಾಡ್ತಾ ಇದ್ರೆ ಅವ್ರ ಭಾಷಣಕ್ಕೆ ಅವಕಾಶ ಕೊಡ್ತೀರಾ?
ಇದು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋದು.
ಆಯ್ತು, ಪ್ರಶ್ನೆ ಆಯ್ತಾ ನಿಮ್ದು?
ಪ್ರಶ್ನೆಗೆ ಉತ್ತರ, ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋ ಮೆಟ್ರೋ.
ಓಕೆ, ಅವ್ರು ಉತ್ತರ ಕೊಡ್ತಾರಲ್ಲ ಈಗ.
embassy ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು embassy ಅವನಿಗೋಸ್ಕರನಾ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನಾ?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ.
ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟು?
ಆಯ್ತು, ಉತ್ತರ ಕೊಡ್ತಾರಲ್ಲ.
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸಿದ್ರು, ನಮ್ಮ ಅಶೋಕ್ ಅವರು ಎಲ್ಲ ಇದ್ರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವ್ರವ್ರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ರು, ಡೆಲ್ಟಾ ಅವ್ರು ಕೊಟ್ರು. ಸೊ ಅವ್ರವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲಾ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದು ಈ ಸರ್ಕಾರ ಅಲ್ಲ. ಪಾಪ ಅವರು ಏನ್ ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನ್ ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುನ್ನತ್ತ ಒಂದ್ಸತಿ ಹೇಳಿದೆ ನಂಗೆ ನೀನು, ಒಂದು ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಇರುವಂತದ್ದು ಇಪ್ಪತ್ತೈದು ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವರೇ,
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ ಮಧ್ಯದಲ್ಲೆಲ್ಲ
ಇಲ್ಲ ಇಲ್ಲ ಇಲ್ಲೇ ನಿನ್
ಉತ್ತರ ಮುಗಿಲಿ.
ನಡ್ತಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನ್ ನನ್ಗೂ ಆಸೆ ಅಲ್ವಾ, ನನ್ ಜಮೀನ್ ಪಕ್ಕ ಸ್ಟೇಷನ್ ಇರ್ಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡೋದಿಲ್ಲ, ನಿಮ್ಗೆ ಜಮೀನಿಲ್ಲ ಈಗ ಅದು.
ನಾನ್ ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರು ಪತ್ರ ಬರೆದಿದ್ದಾರೆ,
ಅದ್ ಅದ್
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅವ್ರು ಹೇಳಿದಾರೆ ಬಿಡಪ್ಪ, ನನ್ಗೇನ್ ಹೇಳ್ಬೇಕು ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದಾನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು ಏನ್
ಇಲ್ಲ ಇಲ್ಲ
ಬೆಂಗಳೂರಿನ ನಿವಾಸಿ,
ಹೇಳಿದ್ರು ಅವ್ರಿಗೂ ಈಗ
ಈಗ
ಬೆಂಗಳೂರಿನಲ್ಲಿ ಐದು ತಲೆಮಾರಾಗೈತೆ ನಂದು.
ಮುನಿರತ್ನ ಅವರೇ, ಈಗ
ನಿಜವಾದ ಕಾರಣ ಏನು?
ಆಯ್ತಪ್ಪ, ನೀವು ಹುಬ್ಳಿಯವ್ರಂತ
ಬೆಂಗಳೂರಿನಲ್ಲಿ.
ಐದು ತಲೆಮಾರಾಗೈತೆ.
ಮುಗಿಸ್ಲಿ ಈಗ ಅಲ್ಲಿ
ಅಧ್ಯಕ್ಷರೇ,
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮುಗಿ ಮಾತಾಡಿ ಮುಗಿಸ್ತಾರೆ,
ಅಧ್ಯಕ್ಷರೇ,
ಆ?
ಚರ್ಚೆ
ಯಾಕಂದ್ರೆ ನಾವು
ಅಧ್ಯಕ್ಷರೇ,
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ.
ಬೆಂಗಳೂರವರಲ್ಲ, ನಮಗ್ ವಿಷಯ ಗೊತ್ತಿಲ್ಲ.
ಈ ಆರ್ ಸಿ ಬಿ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ ಯಾಕ
ಅರವಿಂದ್ ಅರವಿಂದ್
ಬೆಂಗಳೂರಿನಲ್ಲಿ ನಂದು ಐದನೇ ತಲೆಮಾರು.
ಯಾಕ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ ಇದ್ದೀರಾ?
ಅರವಿಂದ್
ನೋಡಿ,
ನನ್ನ ಹಕ್ಕಿದೆ,
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಹಾ,
ಮುನ ನೀವು ಹಿರಿಯ
ಈಗ
ನನ್ನ ಹಕ್ಕಿದೆ ಬೆಂಗಳೂರು
ನೀವು ಹಿರಿಯ
ಮುನಿರತ್ನ ಅವ್ರ ಆ
ನಗರಕ್ಕೆ
ಸದಸ್ಯರು
ರೀತಿ ನನಗೆ ಹೇಳಿದ್ರೆ ನಾ
ಕೇಳುವಂತದ್ದು.
ಹೌದು,
ಕೇಳ್ಕೊಂಡ್ ಕೂತ್ಕೋತೀನಿ.
ಅಲ್ಲ ಅಲ್ಲ ಒಂದೇ ಒಂದೇ ಅಧ್ಯಕ್ಷ,
ಪ್ರಶ್ನೆಗೆ ಉತ್ತರ ಕೊಡ ಸೀಮಿತಗೊಳಿಸಿ.
ಡಿ ಸಿ ಎಂ ಅವ್ರ ಹತ್ರ ಯಾರ್ಯಾರ್ದು ಏನೇನು ಎಲ್ಲಾರ್ದು ಜಾತಕ ಇದೆ.
ಈಗ ನೀವು ಕೇಳ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದೀರಾ, ಮಾಡಕ್ ಏನ್ ಪ್ರಾಬ್ಲಮ್ ಹೇಳ್ಬಿಡಿ.
ಸೊ ಹಂಗಾಗಿ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ, ನನಗೆ
ಈಗ
ಈಗ ಅವರು ಕೇಳ್ತಾ ಇದಾರೆ,
ಹೇಳಿದ್ರೆ ನಾ ಕೇಳ್ಕೊಂಡ್
ಆಮೇಲೆ
ಅವರು ಮಾಡಕ್
ಕೂತ್ಕೋತೀನಿ.
ಸಭಾಧ್ಯಕ್ಷರೇ,
ಅದ್ರ ಪಕ್ಕದಲ್ಲಿ ಯಾರ್ದು ಎಷ್ಟು ಎಕರೆ
ಪ್ರಾಬ್ಲಮ್ ಏನು?
ಸಭಾಧ್ಯಕ್ಷರೇ
ಪ್ರಾಬ್ಲಮ್ ಏನ್ ಹೇಳಿ?
ಇದೆ, ಎಷ್ಟೇನು ಎಲ್ಲ ಅವ್ರಿಗೆ ಇಡೀ ಬೆಂಗಳೂರದು ಚಿತ್ರಣ ಅವ್ರ ತಲೆಯಲ್ಲಿ ಇರ್ತದೆ.
ಯಾವ ಪ್ರಾಬ್ಲಮ್ ಏನಿಲ್ಲ. ಏ, ಒಂದ್ ನಿಮಿಷ ಒಂದತ್ನ ಆಯ್ತೇನೆ ನಿಂದು?
ಏನಿಲ್ಲ, ನಿಮ್ ನಾನೇ
ನನಗೆ ಹೇಳೋ
ಆಯ್ತಾ?
ಸಲಹೆ ಕೊಟ್ಬಿಡ್ತೀನಿ.
ಉತ್ತರ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ
ಆಯ್ತು
ಅಲ್ಲಲ್ಲ,
ಹೇಳಿ?
ಆಯ್ತು,
ಈ ಪ್ರಾಜೆಕ್ಟ್ ಆಗೋದಕ್ಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ.
ಆಯ್ತು, ಕೂತ್ಕೊಳ್ಳಪ್ಪ. ಆಯ್ತು
ಇದೇ ತುಂಬಾ ದೊಡ್ಡ ಸಲಹೆ ಏನಿಲ್ಲ ನಿಮ್ಮದು.
ಅಲ್ಲ, ಸ್ಟೇಷನ್ ಆಗ್ಬೇಕು, ಅದು ಬೇ
ಇರೀ ಒಂದ್ ನಿಮಿಷ ಸರ್. ಮಾನ್ಯ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ, ದುಡ್ಡು ಕಟ್ತೀಯಾ ಕಟ್ಟಲ್ವಾ, ಇಪ್ಪತ್ನಾಲ್ಕು ಅವರ್ ಟೈಮ್ ಕೊಡಿ, ನಿಮ್ದೊಂದು ಫೋನ್ ಕಾಲಿಗೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay,
ಇವತ್ತು ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು,
ಆಯ್ತು,
ಆಯ್ತು ಹೇಳಿದ್ರ ನೀವು ಮತ್ತೆ
ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಯಾರಾದ್ರೂ
ಈಗ
ಎಕ್ಸ್ಪ್ಲನೇಷನ್ ಆಯ್ತು,
ಒಬ್ರು ಹೇಳಿದ ಮಾತು ಕೇಳ್ತಾರೆ ಇರೋದು ನಿಮ್ಮೊಬ್ಬರ ಮಾತೆ ಕೇಳೋದು.
ಉತ್ತರ ಆಯ್ತು, ಉತ್ತರ ಕೊಡ್ಲಿ ಮತ್ತೆ ಉತ್ತರ ಆಯ್ತು.
ನೀವ್ ಒಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ಏನ್ ಅವರು ಕೇಳ್ತಾರೆ
ನೀವ್ ಒಂದು ಮಾತು ಹೇಳಿ.
ನೀವು ಕೂತ್ಕೊಳ್ಳಿ ಈಗ.
ಅವ್ರು.
ನೀವು ಸ್ವಲ್ಪ
ಮುಂಡತ್ನ ಕೂತ್ಕೊಳ್ಳಿ
ಅಧ್ಯಕ್ಷರೇ,
ಎಪ್ಪತ್ತು ಎಕರೆ
ಮುನಿರತ್ನವ್ರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನ್ ತೊಂದರೆ ಇಲ್ಲ.
ಕೋಟಿ ಜಂಪ್ ಆಗುತ್ತೆ.
ಅವರು ಪಾಪ ಸ್ವಾರ್ಥ, ತಪ್ಪೇನಿಲ್ಲ ಮನುಷ್ಯಂಗೆ. ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ embassy ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ embassy ದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನ್ನೂರತ್ತ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
I am ready.
Hampanagouda ಬಾದರ್ಲಿ ಅವರು
ಇರೀ ಸಭಾಧ್ಯಕ್ಷರೇ,
Money, that is my
ಏ ಅಲ್ಲ ಅಲ್ಲ, ಇದೆಂತ
ಒಂದ್ ನಿಮಿಷ ಇದನ್ನ
policy.
ಏನು ಉತ್ತರ ರೀ?
ಮುಂದುವರ್ಸಿ.
ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ,
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಮಾಡೋದು?
ಮತ್ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ.
ಅಲ್ಲ.